ಕುಮಾರ ಬಂಗಾರಪ್ಪ ಅವರ ಮಾತು ಈಗ shivanna ಅವರ ಅಭಿಮಾನಿಗಳನ್ನು ಕೆರಳಿಸಿದೆ. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರು ಶಿವಮೊಗ್ಗದಲ್ಲಿ ಲೋಕಸಭೆ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದರು. ಆದರೆ ಅವರು ಸೋತೋದ್ರು. ಸೋತ ನಂತರ ಕುಮಾರ್ ಬಂಗಾರಪ್ಪ ಅವರು shivannaನ ಬಗ್ಗೆ ಲಘುವಾಗಿ ಮಾತಾಡಿದರು. ಅದೇನೆಂದರೆ, shivanna ಅವರು ನಿರುದ್ಯೋಗಿ ಅಲ್ಲ, ನಮ್ಮೂರ ಜಾತ್ರೆಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಬಂದು ಕುಣಿಬಹುದು, ಅದಕ್ಕೆ ದುಡ್ಡು ಕೊಡ್ತೇವೆ ಅಂತ ಅವರು ಲಘುವಾಗಿ ಮಾತಾಡಿದರು. ಈ ಮಾತಿನಿಂದ shivanna ಅವರ ಅಭಿಮಾನಿಗಳಿಗೆ ಬೇಸರವಾದ ಕಾರಣ shivanna ಅವರ ಅಭಿಮಾನಿಗಳು ಕುಮಾರ್ ಬಂಗಾರಪ್ಪ ಅವರ ಮನೆ ಮೇಲೆ ಮುತ್ತಿಗೆಯನ್ನು ಹಾಕಿದ್ದಾರೆ. ಜೊತೆಗೆ ಈ ಮಾತನ್ನು ಹಿಂತೆಗೆದುಕೊಳ್ಳಬೇಕು, shivanna ಅವರ ಹತ್ರ ಕ್ಷಮೆ ಕೇಳಬೇಕೆಂದು shivanna ಅವರ ಅಭಿಮಾನಿಗಳು ಹೇಳಿದ್ದಾರೆ. ಆದರೆ ಕುಮಾರ್ ಬಂಗಾರಪ್ಪ ಅವರ ಮಾತಿನ ಬಗ್ಗೆ shivanna ಅವರು ಎಲ್ಲಿಯೂ ಮಾತಾಡಿಲ್ಲ. ಅವರು ಹಾಗೆ ಅನ್ಬಾರ್ದಿತ್ತು ಅಥವಾ ಯಾಕಂದ್ರೂ ಕೂಡ ಎಲ್ಲೂ ಕೇಳಿಲ್ಲ. ತಾವಾಡಿದ ಬಗ್ಗೆ ಕುಮಾರ್ ಬಂಗಾರಪ್ಪ ಅವರು ಕ್ಷಮೆ ಕೇಳ್ತಾರಾ ಅಥವಾ shivanna ಅವರು ಏನು ಹೇಳ್ತಾರಾ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, ಚಾನಲ್ ನೋಡ್ತಾ ಇರಿ.